ಹ್ಞೂ, ಹೇಳ್ರಿ ಅವ್ರ ನಿಮ್ಮ ಹೆಸರು?
ಯಮನವ್ರಿ ನನ್ನ ಹೆಸರು.
ಯಮುನವ್ರಿ. ಯಾವ ಊರು ರೀ?
ಹ್ಞೂ ರೀ, ದಾನಸೂರು.
ದಾನ್ಸೂರ. ಎಷ್ಟು ಕಿಲೋಮೀಟ್ರ್ ಆಗತ್ತೆ ರೀ ಇಲ್ಲಿಂದ?
ಇಲ್ಲಿಂದ ನಮಗೆ 20 ಕಿಲೋಮೀಟ್ರ್ ಆಗುತ್ತೆ.
20 ಕಿಲೋಮೀಟ್ರ್ ಆಗುತ್ತೇನು ರೀ?
ಹ್ಞೂ.
ನಿಮ್ಮ ದಿನಚರಿ ಹೆಂಗಿರ್ತೈತೆ ರೀ ಇಲ್ಲಿ ರೀ?
ದಿನ ಮಂದಿ ಜನ ಬರ್ತಾರೆ ರೀ. ಆಯ್ತಾರ, ಶನಿವಾರ, ಶುಕ್ರವಾರ, ಮಂಗಳವಾರ ಜನ ಜಾಸ್ತಿ ಬರುತ್ತೆ.
ಹಾಂ.
ಜನ ಭಾಳ ಇದ್ದಾಗ ರೊಟ್ಟಿ ಖಾಲಿ ಆಕ್ಕವು, ಸ್ವಲ್ಪ ಇದ್ದಾಗ ಉಳಿತೇವು. ದಿನ ಆಕೈತ್ರಿ. ಒಂದು ಊಟಕ್ಕೆ 2 ರೊಟ್ಟಿ, ಪಲ್ಯ, ಚಟ್ನಿ, ಮೊಸರು 40 ರೂಪಾಯ್ದಾಗ ಊಟ ಕೊಡ್ತೀವಿ.
ಹ್ಞೂ.
ಅನ್ನ ಕೊಟ್ರೆ 60 ಕೊಡ್ತೀವಿ.
ಹಾಂ.
ಅನ್ನ ಉಣ್ಲಿಲ್ಲ ಅಂದ್ರೆ 40 ಕೊಡ್ತೀವಿ.
ಹ್ಞೂ.
ಊಟ ಒಮ್ಮೊಮ್ಮೆ ಖಾಲಿ ಆಗುತ್ತೆ, ಒಮ್ಮೊಮ್ಮೆ ಉಳಿತಾವು, ಆಕ್ಕವು ತಮ್ಮ ಆಕ್ಕವು.
ಹ್ಞೂ. ಎಲ್ಲ ಮನ್ಯಾಗಿದ್ದ ಮಾಡ್ತೀರಿ?
ಎಲ್ಲೇ ಮನೆಯಿಂದ ಅಷ್ಟು ಮಾಡ್ಕೊಂಬರ್ತೀವಿ, ಮನೇಲಿಂತ್ರ ಮಾಡ್ಕೊಂಬರ್ತೀವಿ.
ಹಾಂ.
ಆವಾಗ ಹ್ಞೂ ಇಲ್ಲಿಂದ ಅಲ್ಲಿಂದ 10 ಗಂಟೆಗೆ ಬರ್ತೀವಪ್ಪ ನಾವು.
ಎಷ್ಟು ಗಂಟೆಗೆ ಬರ್ತೀರಿ ನೀವು ಇಲ್ಲಿಗೆ? 10 ಗಂಟೆಗೆ ಎಲ್ಲ ರೆಡಿ ಗಿಡಿ ಮಾಡಿ 10 ಗಂಟೆಗೆ.
10 ಎಲ್ಲ ರೆಡಿ ಮಾಡ್ಕೊಂಡು 10 ಗಂಟೆಗೆ ಬರ್ತೀವಿ. ಅಂದ್ರೆ ನಮ್ಮ ಊರಲ್ಲೇ ಬಸ್ಸು 8ಕ್ಕೆ ಹೋಗ್ಬಿಡುತ್ತೆ.
ಹಾಂ.
ನಾವು ಬರೋದು ಆಟೋಕ್ಕೆ ಬರ್ತೀವಿ. ಹೋಗೋದು 30, ಬರೋದು 30, 60 ರೂಪಾಯಿ ಬಸ್ ಚಾರ್ಜ್ ಐತಿ. ಆಟೋಕ್ಕೆ ಬರೋದು, ಆಟೋಕ್ಕೆ ಹೋಗೋದು. ನಮಗೆ ಬಸ್ ನಿಲ್ಕಂಗಿಲ್ಲ.
ಈಗೇನು ಬಸ್ ಫ್ರೀ ಐತಲ್ಲ ರೀ?
ಬಸ್ ಫ್ರೀ ಅಂದ್ರೆ ನಮಗೆ ಬಸ್ಸು ಮುಂಜಾನೆ 8ಕ್ಕೆ ಬಂದು ಹೋಗ್ಬಿಡುತ್ತೆ.
ಹಾಂ.
ನಾವು ಮನೇಲಿಂದ ಬರೋದು 10 ಗಂಟೆಗೆ. 10ಕ್ಕೆ ಬರ್ತೀವಿ. ಇಲ್ಲಿ ಮತ್ತು ಸಂಜೆ ಮುಂದೆ 6 ಗಂಟೆಗೆ ಹೋಗ್ತೀವಿ.
ಹಾಂ.
6 ನಮ್ಮೂರು ಬಸ್ ಹೋಗೇ ಬಿಟ್ಟಿರ್ತೈತಿ.
ಹಾಂ.
ನಮಗೆ ನಮ್ಮೂರು ಬಸ್ ಸಿಗಂಗಿಲ್ಲ. ಬರೇ ಆಟೋಕ್ಕೆ ಬರೋದು, ಆಟೋಕ್ಕೆ ಹೋಗೋದು ನಾವು.
ಹಾಂ.
60 ರೂಪಾಯಿ ಬಸ್ ಚಾರ್ಜ್ ಐತಿ.
ಏನೇನು ಮಾಡ್ಕೊಂಬರ್ತೀರಿ ಮನ್ಯಾಲಿದ್ದ?
ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಕಾಳು ಪಲ್ಯ, ಮೊಸರು, ಅನ್ನ ಎಲ್ಲ ತೊಗೊಂಬರ್ತೀವಪ್ಪ.
ಎಲ್ಲ ಖಾಲಿ ಮಾಡಿರೇನ್ರಿ ಈಗ?
ಹ್ಞೂ, ಈಗ ಆಗೈತಪ್ಪ. ಒಂದು ತುಸ ಅಷ್ಟೆ, ಒಂದು 7-8 ರೊಟ್ಟಿ ಅಷ್ಟೇ ಉಳ್ದಾವ, ಒಂದು 10 ರೊಟ್ಟಿ ಎಲ್ಲ ಖಾಲಿ ಆಗ್ಯಾವಪ್ಪಿ.
ಹ್ಞೂ.
ಒಂದು 10 ರೊಟ್ಟಿ ಅಷ್ಟೇ ಅದಾವೆ. ಹ್ಞೂ.
ಇದೇನು ಜೀವನ ನಡೀತೈತೇನ್ರಿ ಇದರಿಂದ?
ಹಾಂ, ಇದ್ರಲಿಂದ ರೀ ನಮ್ಮ ಜೀವನ.
ಹಾಂ.
ಹಾಂ, ನಾವು ಒಂದು 40 ವರ್ಷ ಆತು ರೀ ನಾವು ಮಾರಾಕತ್ತಿ.
ಎಷ್ಟು ವರ್ಷ ಆತ್ರಿ ಮಾಡಾಕತ್ತ? 40 ವರ್ಷ ಆತು.
40 ವರ್ಷ ಆತು ಮಾರಾಕತ್ತಿ.
ಹಾಂ.
ಆತ ಮೊದಲು ಬರೀ 5 ರೂಪಾಯ್ದಾಗ ಊಟ ಕೊಡ್ತಿದ್ದೀವಿ ರೀ.
5 ರೂಪಾಯ್ದಾಗ ಊಟ.
5 ರೂಪಾಯ್ದಾಗ ಊಟ ಕೊಡಕತ್ತಾರ. ಈಗ 40 ರೂಪಾಯಿ ಊಟ ಆಗೈತೆ ರೀ ಈಗ.
40.
ಆವಾಗ ಸಸ್ತಾ ಕಾಲ ರೀ, ಬರೀ 5 ರೂಪಾಯ್ದಾಗ ಊಟ ಕೊಡ್ತಿದ್ವಿ ಆಗಿನ ಕಾಲಕ್ಕೆ.
ಹಾಂ.
ಎಲ್ಲ ಸಸ್ತಾ ಇತ್ತು ರೀ ಆ ಕಾಲಕ್ಕೆ. ಈಗ ಎಲ್ಲ ತುಟ್ಟಿ ಆಗೈತೆಲ್ಲ, 40 ರೂಪಾಯ್ದಾಗ ಕೊಡ್ತೀವಿ ರೀ.
ಹಾಂ. ಅವಾಗ ಎಷ್ಟು ದಿನಕ್ಕೆ ಎಷ್ಟು ದುಡಿತಿದ್ರಿ?
ಆವಾಗ ಬರೀ ಒಂದು 50 ರೂಪಾಯಿ ಒಯ್ಬೇಕಾದ್ರೆ ಭಾಳ ರೀ ಅವಾಗ.
ಹಾಂ.
ಆಗಿನ ಕಾಲಕ್ಕೆ 50 ರೂಪಾಯಿ ಭಾಳ. ಒಂದು ಪುಟ್ಟಿ ಮಾಲು ತಂದರು 50 ರೂಪಾಯಿ ಭಾಳ ಆವಾಗಿನ ಕಾಲಕ್ಕೆ.
ಹಾಂ.
ಹ್ಞೂ
ಅವಾಗಿನ ಕಾಲಕ್ಕೆ 50 ರೂಪಾಯಿ ಅಂದ್ರೆ ದೊಡ್ಡ ಅಮೌಂಟ್ ಅಲ್ರಿ ಅವಾಗ.
ಹ್ಞೂ, ದೊಡ್ಡ ಅಮೌಂಟ್ ಅವಾಗ.
ಹಾಂ.
ನಾವು 50 ರೂಪಾಯಿ ಮಾರ್ಬೇಕಾದ್ರೆ 10 ರೂಪಾಯ್ದಾಗ 10 10 ರೊಟ್ಟಿ ಕೊಟ್ಟಿವಿ ಅವಾಗ.
ಹಾಂ. ಹಾಂ.
ಹಾಂ, ರೂಪಾಯ್ಗೆ ಒಂದು ರೊಟ್ಟಿ ಅವಾಗ.
ರೂಪಾಯಿಗೆ ಒಂದು ರೊಟ್ಟಿ. ಹಾಂ.
ಹಾಂ, 1 ರೂಪಾಯ್ಗೆ 4 5 ರೊಟ್ಟಿ ಕಡೆದು 4 ಬಾಯಪ್ಪ 5 ಬಾ ಅಂತಿದ್ವಿ ಆಗಿನ ಕಾಲಕ್ಕೆ.
ಹಾಂ. ಹಾಂ. ಹಾಂ.
40 ವರ್ಷದ ಮೇಲೆ ಆತು ನಾವು ಮಾರಕತ್ತಿ. 2 ಹೊತ್ತು ಮಾರಿ ಜಾತ್ರೆ ಒಳಗೆ 2 ಹೊತ್ತು ಮಾರಿದ್ರೆ 100 ರೂಪಾಯಿ ಒಯ್ಬೇಕಾದ್ರೆ ಬಲಿ ಬಾರ ಅವಾಗ.
ಅವಾಗ ಜಾತ್ರೆ.
ಆವಾಗಿಂದ ಮುಂಜಾನೆ 50, ಸಂಜೆ ಮುಂದೆ 50 ಓದ್ಬೇಕಾದ್ರೆ 100 ರೂಪಾಯಿ ಬಲಿ ಭಾಳ ಅವಾಗ.
ಹಾಂ. ಇವಾಗ ರೀ ಇವಾಗ ಏನು ಜಾತ್ರೆ ಹೆಂಗೈತ್ರಿ?
ಈಗ ಜಾತ್ರೆ ಟೈಮ್ನಾಗ ಸಾವಿರ ಗಂಟ್ಲೆ ಹೋಗ್ತಾರೆ ರೀ.
ಸಾವಿರಗಟ್ಟಲೆ.
ಹಾಂ, ಜಾತ್ರೆ ಟೈಮ್ನಾಗ ಸಾವಿರ ಗಂಟ್ಲೆ ಹೋಯ್ತು.
ಹಾಂ, ಆದ್ರೆ ಜನ ಏನು ಹಿಂದೆ ಮುಂದೆ ನೋಡಂಗಿಲ್ಲ ರೀ ತಿನ್ನಾಕ?
ಹಾಂ, ಉಣ್ತಾರೆ ರೀ, ಜನ ಉಣ್ತಾರೆ. ಹಳ್ಳಿ ಇದು ಮನೆ ಊಟ ಅಂಥೇಳಿ ಹ್ಞೂ ಊಟ ಮಾಡ್ತಾರೆ ರೀ.
ಮನೆ ಊಟ.
ನಮ್ಮಲ್ಲಿದು ಮನೆ ಊಟ ಇದ್ದಂಗೆ ರೊಟ್ಟಿ ಪಲ್ಯ ಚಟ್ನಿ ಎಲ್ಲ ಮನೆ ಊಟ ಇದ್ದಾಗ ಉಣ್ಣೋಣ ಅಂತ ಉಣ್ತಾರೆ ರೀ.
ಹ್ಞೂ
ಹೋಟೆಲ್ ಊಟ ಏನು ನಾವು ಎಲ್ಲ ಕಡೆ ಉಂಡು ಉಣ್ತೀವಿ, ಅದು ದ್ವಾಸೆ ಪೂರಿ ಅವೆಲ್ಲ, ಇದು ರೊಟ್ಟಿ ಪಲ್ಯ ಊಟ ಮಾಡ್ತೀವಂತೆ ಅಂತ ಉಣ್ತಾರೆ ರೀ, ಊಟ ಮಾಡ್ತಾರೆ ರೀ.
ಹ್ಞೂ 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 ಇದು ಕುಟುಂಬ ಇದು ಹೆಂಗೆ ನಿರ್ವಹಣೆ ಮಾಡ್ತೀರಿ ಇದರಿಂದ?
ಮನ್ಯಾಗ ಮಕ್ಕಳು ಸೊಸೆಯರು ಮಾಡಿಕೊಡ್ತಾರೆ, ನಾವು ಮಾಡ್ಕೊಂಡು ನಾವು ಮಾಡ್ತೀವಿ, ಅವರು ಮಾಡ್ತಾರೆ, ತೊಗೊಂಬರ್ತೀವಿ ರೀ.
ಹಾಂ ಹಾಂ,
ಹಾಂ, ಇದ್ರಲಿಂತ ಮನೆತನ ರೀ ನಮ್ದು.
ಮನೆತನ.
ಹ್ಞೂ ರೀ, ಇದ್ರಲಿಂತ ಮನೆತನ ಮಾಡ್ಕೊಂಬರ್ತೀವಿ ರೀ.
ಅದು ಅಣ್ಣಾರು ಏನು ಮಾಡ್ತಾರೆ?
ಅವರು ಹೊಲ ಮನೆ ಕೆಲಸ ಮಾಡ್ತಾರೆ,
ಹೊಲ ಮನೆ ಕೆಲಸ ಮಾಡ್ತಾರೆ, ನೀವು ಇದು ರೊಟ್ಟಿ ಮಾಡ್ತೀರಿ.
ನಾವು ಇದನ್ನು ಮಾಡ್ತೀವಿ ರೀ. ಹ್ಞೂ,
ಇವಾಗ ಎಷ್ಟು ದುಡಿಮೆ ಮಾಡ್ತೀರಿ ದಿನಕ್ಕೆ?
ಈಗ ಖಾಲಿ ಆದ್ರೆ ಆಕೈತೆ ರೀ, 500, 600, 700 ಈಗ ಅಟ್ಟೆ ಆಕೈತೆ ರೀ.
ಹಾಂ,
ಹಾಂ, 1000 ತನಕ ಆಕೈತೆ.
ವ್ಯಾಪಾರ ಆದ್ರೆ 1000.
ಹಾಂ, ಆಗಲಿಲ್ಲ ಅಂದ್ರೆ 500, 600. ಆ ಶಂಕ್ರಮ್ಮನ ಪುಣ್ಯಲಿಂದ ಒಂದಿನ ಆಲೇಕು ಒಂದಿನ ಕೊಟ್ಟ ಕೊಡ್ತಾಳೆ ಆಕೆ. ಹ್ಞೂ, ಇವತ್ತಾಗಿಲ್ಲ ಅಂದರೂ ಮರುದಿವ್ಸ ವ್ಯಾಪಾರ ಆಗೇ ಆಗತ್ತೆ, ಆಗೇ ಆಗತ್ತೆ.
ಹಾಂ,
ಆಕೆ ಅಮ್ಮನ ಪುಣ್ಯವು ನಮ್ಗೆ.
ಇಲ್ಲಿ ಬರ್ತಕ್ಕಂಥ ಜನರಿಗೆ ಏನು ಹೇಳ್ತೀರಿ ನೀವು?
ಇಲ್ಲಿ ರೊಟ್ಟಿ ಮೊಸರು ಪಲ್ಯ ಊಟ ಮಾಡ್ಕೊಂತ ಹೋಗ್ರಿ, ಊಟ ಮಾಡ್ರಣ್ಣ ಅಂಥೇಳಿ ಹೇಳ್ತೀವಿ ರೀ. ಬರ್ರಿ ಕಡೆಗೆ ಮಜ್ಜಿಗೆನಾರ ಕುಡ್ದು ಹೋಗ್ರಿ ಅಂತ ಹೇಳ್ತೇವೆ.
ತಂಪಾಗಿ ಹೋಗ್ರಿ.
ಹ್ಞೂ ಅಂತೀವಿ ರೀ. ಈಗ ಇಲ್ಲಿ ಮಜ್ಜಿಗೆನಾರ ಕುಡ್ಕೊಂತ ಹೋಗ್ರಿ ಅಂತ ಹೇಳ್ತೇವೆ ರೀ.
ಹಾಂ, ಆಯ್ತು.
ಹ್ಞೂ.